ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ ಎಸ್ ಎಂ ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಈದ್ ಮಿಲಾದ್ ಹಬ್ಬದ ನಿಮಿತ್ತವಾಗಿ ಜಮಖಂಡಿ ಶಹರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಹಿಂದೂ ಮತ್ತು ಮುಸ್ಲಿಂ ಮುಖಂಡರಿಗೆ ಈ ಈದ್ ಮಿಲಾದ್ ಹಬ್ಬದ ಕುರಿತು ಸಲಹೆ ಸಭೆಯನ್ನು ಮಾಡಿ ಮಾನ್ಯ ಜಿಲ್ಲಾ ಸರ್ಕಾರದಿಂದ ಸಲಹೆ ಸೂಚನೆಗಳನ್ನ ತಮ್ಮೆಲ್ಲ ತಿಳಿಸಲಿಕ್ಕೆ ಒಂದು ಸಭೆ ಮಾಡಿದ್ದೀವಿ.
ಜಮಖಂಡಿ ನಗರದಲ್ಲಿ ನಡೆದ ಶಹರ್ ಪೊಲೀಸ್ ಠಾಣೆಯ ಸಹಯೋಗದಲ್ಲಿ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಪಾಲನಾ ಸಭೆ ಜರುಗಿತು. ಜಮಖಂಡಿ D S P Roshan Syed Zameer, C P I Mallappa Addi ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ಈ ಶಾಂತಿ ಸಭೆಯ ಒಂದು ಘನ ಅಧ್ಯಕ್ಷತೆಯನ್ನ ನಮ್ಮ ಜಮಖಂಡಿ ಉಪವಿಭಾಗದ ಡಿ ಎಸ್ ಪಿ ಸಾಹೇಬರಾಗಿರ್ತಕ್ಕಂಥ ಶ್ರೀ ರೋಷನ್ ಜಮೀರ್ ಸಾಹೇಬರು ವಹಿಸಿಕೊಂಡು ಸಭೆಗೆ
ಜಮಖಂಡಿ ನಗರದ ಮುಸ್ಲಿಂ ಬಾಂಧವರಿಂದ ಅನಿಸಿಕೆಗಳನ್ನು ಹಾಗೂ ಈದ್ ಮಿಲಾದ್ ಹಬ್ಬದ ಕುರಿತು ಅಧಿಕಾರಿಗಳಿಗೆ ತಮ್ಮ ಬೇಡಿಕೆಗಳನ್ನು ವ್ಯಕ್ತಪಡಿಸಿದರು.
ನಮ್ಮ ಜಮಖಂಡಿ ವೃತ್ತದ ಸಿ ಪಿ ಸಾಹೇಬರಾಗಿರ್ತಕ್ಕಂಥ ಶ್ರೀ ಮಲ್ಲಪ್ಪ ಮಡ್ಡಿ ಸಾಹೇಬರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತ ಕೋರ್ತೇವೆ.
ಸಭೆಯಲ್ಲಿ ಯುವಕರು, ಅಧ್ಯಕ್ಷರು, ಪದಾಧಿಕಾರಿಗಳು, ವಿವಿಧ ಸಂಘಟನೆಯ ಸದಸ್ಯರು, ನಗರದ ಸಾರ್ವಜನಿಕರ ಸಭೆಯಲ್ಲಿ ಭಾಗಿಯಾಗಿದ್ದರು.
ಅದೇ ರೀತಿ ನಮ್ಮ ಠಾಣೆಯ ಅಪರಾಧ ವಿಭಾಗದ ಅಪರಾಧ ವಿಭಾಗದ ಪಿ ಎಸ್ ಆಗಿರ್ತಕ್ಕಂಥ ಅಸ್ಗರ್ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತೇವೆ. ಇನ್ನುಳಿದಂತೆ ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ಬಂದಿದ್ದಾರೆ, ಅವರು ಕೂಡ ನಮ್ಮ ಜಮಖಂಡಿ ಶಹರ ಪೊಲೀಸ್ ಠಾಣೆ ವತಿಯಿಂದ ಅವರು ಕೂಡ ಸ್ವಾಗತ ಕೋರ್ತೇವೆ.
ವರದಿ ಶ್ರೀಕಾಂತ್ ಮಠಪತಿ, ಎಸ್ ಎಂ ಸುದ್ದಿಮಿತ್ರ, ಜಮಖಂಡಿ.
ಅದೇ ರೀತಿ ಈ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ತಮ್ಮೆಲ್ಲ ಪ್ರಮುಖ ಕೆಲಸಗಳನ್ನ ಬದಿ ಬದಿ ತಾವೆಲ್ಲ ಬಂದಿದ್ದೀರಿ. ತಮಗೂ ಕೂಡ ಜಮಖಂಡಿ ಶಹರ ಪೊಲೀಸ್ ಠಾಣೆ ವತಿಯಿಂದ ತಮಗೂ ಕೂಡ ಈ ಸಭೆಗೆ ಸ್ವಾಗತ ಕೋರ್ತೇನೆ. ಪ್ರತಿ ವರ್ಷದಂತೆ ಈ ಈ ಹಬ್ಬವನ್ನ ಮುಸ್ಲಿಂ ಬಾಂಧವರು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಲಾಸ್ಟ್ ವರ್ಷ, ಕಳೆದ ವರ್ಷ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ನೀಡಿದ್ವಿ. ಅದನ್ನು ಅವರು ತಪ್ಪದೇನೆ ಚಾಚು ತಪ್ಪದೆ ಪಾಲಿಸಿದ್ರು. ಈ ವರ್ಷನೂ ಕೂಡ ಈ ಈ ಹಬ್ಬದ ಪ್ರಯುಕ್ತವಾಗಿ ತಮ್ದು ಏನಾದರೂ ಕಾರ್ಯಕ್ರಮಗಳಿದ್ರೆ ಆ ಕಡೆ ನಾಲ್ಕೈದು ನಾಲ್ಕೈದು ಜನ, ಈ ಕಡೆ ನಾಲ್ಕೈದು ಜನ ತಮ್ಮ ತಮ್ಮ ಅಭಿಪ್ರಾಯ ಹಂಚ್ಕೋಬೇಕು.
ಹಾ, ಅದ ಅಂದಿನಿಂದಲೂ ಸಹ ಗ- ಗ- ಗೌರಿ ಗಣೇಶನ ಚತುರ್ಥಿಯನ್ನ ಆಚರಣೆ ಮಾಡುವುದು ಭಾದ್ರಪದ ತಿಂಗಳಿನಲ್ಲಿ ವಾಡಿಕೆ ಇರ್ತಕ್ಕಂತಹ ಪದ್ಧತಿ. ಅದೇ ರೀತಿಯಾಗಿ ಹಿಂದೂ ಧರ್ಮದವರು ಗೌರಿ ಗಣೇಶನ ಆರಾಧನೆ ಮಾಡಿದ್ರೆ ಎರಡು ವರ್ಷದಿಂದ ಸಾಮರಸ್ಯವಾಗಿ ನಾವು ಇರ್ತಕ್ಕಂಥದನ್ನ ಸಾಮರಸ್ಯವಾಗಿಯೇ ಕೂಡಿ ಬರ್ತಕ್ಕಂಥ ಹಬ್ಬ ಯಾವ್ದಪ್ಪ ಅಂತಂದ್ರೆ ಈದ್ ಮಿಲಾದ್ ಹಬ್ಬ. ಈ ಇಸ್ಲಾಂ ಧರ್ಮದ ಪವಿತ್ರ ಪ್ರವಾದಿಯಾಗಿರ್ತಕ್ಕಂತಹ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಸಾವಿರದ ಐದುನೂರನೇ ಜಯಂತ್ಯೋತ್ಸವದ ಮಹಾಪರ್ವದಲ್ಲಿ ತಾವಿದ್ದೀರಿ. ಹೀಗಾಗಿ ಮಹಮ್ಮದ್ ಪೈಗಂಬರರ ಒಂದು ಸಾವಿರದ ಐದು ನೂರನೇ ಒಂದು ವಿಶೇಷ ಜನ್ಮ ಜಯಂತ್ಯೋತ್ಸವ ಆಚರಣೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕೋಮುಗಲಭೆಗಳಂತ ಆಗೋದಕ್ಕೆ ಸಾಧ್ಯ ಇಲ್ಲ. ಸೌಹಾರ್ದಮಯವಾಗಿ ಜಮಖಂಡಿಯಲ್ಲಿ ಆಚರಣೆ ಆಗ್ತದೆ ಅಂತಕ್ಕಂಥ ಒಂದು ಆ, ಆಶಯವನ್ನು ವ್ಯಕ್ತಪಡಿಸಿ, ಆತ್ಮೀಯರೇ, ಮಾತನಾಡಬೇಕಾದ್ರೆ ಪೂರ್ವದಲ್ಲಿ ಪತ್ರಿಕೆದವ್ರು ಹೇಳ್ಬಿಟ್ಟಾರೆ, ಸ್ವಲ್ಪ ಮಾತಾಡ್ರಂತೇಳಿ. ಹಾಗಾಗಿ ವಿಷಯ ಇಷ್ಟ, ಮೊಹಮ್ಮದ್ ಪ್ರವಾದಿ ಪೈಗಂಬರರ ಒಂದು ಜಯ ಜನ್ಮ ಜಯಂತ್ಯೋತ್ಸವನ ಈದ್ ಮಿಲಾದ್ ಹಬ್ಬದಲ್ಲಿ ತಮ್ಮ ಒಂದು ಆ, ಪ್ರಾರ್ಥನೆಯೊಂದಿಗೆ, ಅದರೊಂದಿಗೆ ಅನೇಕ ದಾನ ಧರ್ಮಗಳೊಂದಿಗೆ ಜಮಖಂಡಿ.
ನಮ್ಮ ಡಿ ಎಸ್ ಪಿ ಸಾಹೇಬರವರಿಗೆ ತುಂಬ ಧನ್ಯವಾದಗಳು. ಸಿ ಪಿ ಐ ಸಾಹೇಬರಿಗೆ, P S I P S I ಸಾಹೇಬರಿಗೆ ಮತ್ತು ಈ ನಮ್ಮ ಜಮಖಂಡಿಯ ನಾಗರಿಕ ಹಿಂದೂ ಮುಸಲ್ಮಾನ್ ಯಾರು ಬಂದಾರೆ ಎಲ್ಲರಿಗೆ ನನ್ನ ನಮಸ್ಕಾರಗಳು.
ಇವತ್ತು ಈ ನಮ್ಮ ಐದನೇ ತಾರೀಕಿಗೆ ಪೈಗಂಬರ ಜಯಂತಿ. ಈಗ ನಮ್ದು ಏನೈತಿ ಅಂದ್ರೆ ನಾವು ಶಾಲಂ ಗ್ಯಾಟದಿಂದ ಮಾರ್ಕೆಟ, ಮಾರ್ಕೆಟ್ದಿಂದ ಹಳಿ ಥಿಯೇಟರ್, ಹಳಿ ಥಿಯೇಟರ್ದಿಂದ ಬಾತ್ಪೇಟ್ಗಲ್ಲಿ, ಆಮೇಲೆ ಈ ಕಡೆ ರೂಟ್ ಐತ್ರಿ ಸಾಹೇಬ್ರೆ, ಈ ರೂಟ್ ರೀ. ಆಮ್ಯಾಗ ನಮ್ಮ ನಾಲ್ಕನೇ ತಾರೀಕಿಗೆ ನಮಾಜ್ ಇರ್ತೈತಿ ರೀ ಸಾಯಂಕಾಲ. ಸಾಯಂಕಾಲ ನಾಲ್ಕನೇ ತಾರೀಕಿಗೆ ನಮಾಜ್ ಇರ್ತೈತಿ. ಐದನೇ ತಾರೀಕಿಗೆ ನಮ್ಮ ಜೂಲ್ಸ್ ಇರ್ತೈತಿ. ಸಾಯಂಕಾಲ ನಾವು ಏನು ಮಾಡ್ತೀವಿ, ಮುಂಜಾನೆ ಇದಕ್ಕೆ ಹತ್ತೆ ಹೋಗಿ ಜೂಲ್ಸ್ ತಗೊಂಡು ಅಲ್ಲಿ ನಮ್ಮ ನಮಾಜ್ ಟೈಮ್ ಆಕೈತಿ. ಅದು ಶುಕ್ರವಾರ ದಿವಸ ನಾವು ಸಾಯಂಕಾಲ ನಮ್ಮ ಮೋಮಿನ್ ಗಲ್ಯಾಗ ಅನ್ನ ಪ್ರಸಾದ ಇಟ್ಟೇವ್ರಿ. ಸಾಯಂಕಾಲ ಇಟ್ಟಿವಿ ಅನ್ನ ಪ್ರಸಾದ. ಯಾಕಂದ್ರೆ ಶುಕ್ರವಾರ ಐತಿ, ನಮಾಜ್ ತಪ್ಪತೈತಿ ಅಂತ ರ್ಯಾಲಿ ಅಷ್ಟ ಮಾಡ್ತೀವಿ ಶುಕ್ರವಾರ ದಿವಸ ಮುಂಜಾನೆ. ಸಾಯಂಕಾಲ ಏನೈತಿ, ನಮ್ಮ ಮೋಮಿನ್ ಗಲ್ಯಾಗ ಊಟ ಇಟ್ಟಿವಿ, ಎಲ್ಲಾರು ಕೂಡಿಸಿ ಅನ್ನ ಪ್ರಸಾದ ಐತಿ ಅಲ್ಲಿ. ಆಮ್ಯಾಗ ಎಲ್ಲಾರು ನಾವು ಇಟ್ಟ ದಿವಸ ಹದಿನೈದು ನೂರು ವರ್ಷದ ನಮ್ಮ ಈದ್ ಮಿಲಾದ್ ಪೈಗಂಬರ್ ಜಯಂತಿ ಮಾಡಾಕತೈತಿ. ಎಲ್ಲಾರು ಹಿಂದೂ ಮುಸ್ಲಿಂ ಕೂಡಿಸಿ ರ್ಯಾಲಿಗೆ ಬರ್ರಿ ಅಂತ ನಮ್ಮ ಸಮಾಜದಿಂದ ನಿಮ್ಗೆ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲರೂ ಬರ್ಬೇಕಂತ. ತುಂಬಿ ತುಂಬಿ ಧನ್ಯವಾದಗಳು.
ಅದು ಶಾಂತಿ ಊರಿದ್ದಂಗೆ, ಇದು ಭಾವ್ಯಕತೆ ಊರಿದ್ದಂಗೆ ಜಮಖಂಡಿ. ಇಲ್ಲಿ ಯಾರು ಭೇದ ಭಾವ ಮಾಡಲ್ಲ. ಯಾಕಂದ್ರೆ ಎಲ್ಲ ಅಣ್ಣ ತಮ್ಮಂದ್ರ ಟೈಪ್ ಇಲ್ಲಿ ಜೀವನ ಸಾಗಿಸ್ತಾರೆ. ಯಾಕಂದ್ರೆ ಇವತ್ತು ನಾವು ನೋಡ್ಬೇಕು, ಅಬೂಬಕ್ಕರ್ ದರ್ಗಾ ಅವರು ಇತಿಹಾಸ ಬಹಳಷ್ಟು ಐತಿ. ಅಲ್ಲಿ ಜಾಸ್ತಿ ಹಿಂದೂ ಮಂದಿನೂ ಇರ್ತಾರೆ. ವಿಶೇಷ ಮುಸ್ಲಿಮ್ದವರು ದೀಪಾವಳಿ ಹಬ್ಬದಲ್ಲಿ ಆಚರಣೆ ಮಾಡ್ತಾರೆ. ಯಾರೂ ಭೇದ ಭಾವ ಇಲ್ಲೇ ಇಲ್ಲ. ನಮ್ಗೆ ಏನಪ್ಪಾ ಅಂದ್ರೆ ಮನುಷ್ಯನ ಜಾತಿ ಐತಿ ಎಲ್ಲ. ನಾವ್ ಏನಾಗ್ಬೇಕಂದ್ರೆ ಮಾನವನ, ಮಾನವನ ಅಂದ್ರೆ ಮನುಷ್ಯ ಆಗ್ಬೇಕು. ಆ ನಂತರ ಇವತ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಒಳ್ಳೆಯ ಕೆಲಸ ಮಾಡ್ತಿದೆ. ಯಾಕಂದ್ರೆ ಅವರೆಲ್ಲರಿಗೆ ಸಹಕಾರ ಕೊಡ್ತಾರೆ. ಅವ್ರಿಗೆ ನಾವು ಸಹಕಾರ ಕೊಟ್ರೆ ಅವ್ರು ನಮ್ಗೆ ಸಹಕಾರ ಕೊಡ್ತಾರೆ. ನಾವು ಅವ್ರ ಸಹಕಾರದಿಂದ ಕಾಣಿಸ್ಕೊಂಡ್ರೆ ಅವರು ನಮ್ಗೆ ಸಹಕಾರ ಕೂಡು ಬಾಳೋಣ ಅಂತ ಹೇಳಿ ನಾನು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಪೊಲೀಸ್ ಅಧಿಕಾರಿಗಳಿಗೆ.
ರೀತಿಯಿಂದ ಎಲ್ಲ ಕಾರ್ಯಕ್ರಮಗಳನ್ನ ಯಾವತ್ತು ಪ್ರತಿ ವರ್ಷ ಯಾವುದೇ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ನೆರವೇರ್ತಾ ಇದ್ದಾವೆ. ಅದಕ್ಕೆ ಅತ್ಯಂತ ಇದಕ್ಕೆ ಸಾಕ್ಷಿ ಯಾರಪ್ಪ ಅಂತಂದ್ರೆ ಜಮಖಂಡಿಯ ಎಲ್ಲ ಹಿಂದೂ ಬಾಂಧವರು ಹಾಗೂ ಮುಸ್ಲಿಂ ಬಾಂಧವರು. ನಾವೇನು ಎಲ್ಲರೂ ಕೂಡಿ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ. ಅದರಿಂದ ಆ ಡಿಪಾರ್ಟ್ಮೆಂಟ್ದವ್ರಿಗೆ ತೆಲಿವೇನೇ ಇರೋದಿಲ್ಲ, ಆರಾಮಿದ್ದು ಬಿಡ್ತಾರೆ ಅವರೆಲ್ಲ. ಯಾಕಂದ್ರೆ ನಮ್ಮಲ್ಲೇ ಇರ್ತೈತಿ, ನಾವೇ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಮೊದಲಿಂದಾನು ಬಂದಿರೋದು ಜಮಖಂಡಿಯಲ್ಲಿ ಯಾವತ್ತೂ ಕೋಮುಗಲಭೆ ಆಗಿಲ್ಲ, ಮುಂದೂ ಆಗೋದಿಲ್ಲ ಅಂತ ಹೇಳ್ತಾ, ನಾ ನೀವೇನ್ ರ್ಯಾಲಿ ಮಾಡ್ತೀರಿ, ಕೆಲವೊಂದ್ ಕಡೆ ರೋಡ್ ಮಧ್ಯದಲ್ಲಿ ಗಣಪತಿ ಪೆಂಡಲ್ ಇರೋದ್ರಿಂದ ಅದು ಯಾವಾಗ ಅವರೆಲ್ಲರೂ ಕೂಡಿ ತಮ್ಗೆಲ್ಲರಿಗೆ ರ್ಯಾಲಿ ಮಾಡ್ಲಿಕ್ಕೆ ಎಲ್ಲರೂ ಕೂಡಿ ಮಾಡೋಣ ಅಂತ ಹೇಳ್ತಾ, ನಾವು ಸಾಧ್ಯ ಆದ್ರೆ ಇದ್ರೆ ನಿಮ್ ಜೊತೆಯಲ್ಲಿ ಬರ್ತೀವಿ. ಆಗಲೇ ಅಣ್ಣವ್ರು ಹೇಳಿದ್ರು ನೀವು ಬರ್ರಿ ಅಂತ, ನಾವು ಎಲ್ಲರೂ ಬರ್ಬೇಕಂತೇಳಿ ಬರ್ತೇವಿ. ಅದಕ್ಕೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ ತಮ್ಮೆಲ್ಲರಿಗೂ ಒಂದಿಷ್ಟು ನಾನು ಎರಡು ಮಾತಾ ಮುಗಿಸ್ತೇನೆ.
ಬೈಕ್ಗಳು ಹೋಗುದು, ಕೆಲವೊಂದ್ ಜನ ನಾವೆಲ್ಲರೂ ಕರೆಕ್ಟ್ ಆಗಿದ್ದಾಗ ಕೆಲವೊಂದು ಎಲ್ಲೋ ಇರ್ತಾರೆ ಒಬ್ರು, ಆ ಒಬ್ಬರಿಂದನ ಎಲ್ಲೋ ಇದನ್ನ ಆಗ್ತಿರ್ತೈತಿ. ಯಾಕಂದ್ರೆ ನಿಮ್ಮ ಹಿರಿಯರಾಗಿರ್ಬೋದು, ನಮ್ಮ ಹಿರಿಯರಾಗಿರ್ಬೋದು, ಅಂತವ್ರು ಕಂಡ್ರಂದ್ರ ನಾವ ಫಸ್ಟ್ ಅವ್ರಿಗೆ ತಾಕೀತ್ ಮಾಡಿ ಅವ್ರಿಗೆ ಅಲ್ಲೇ ಅದನ್ನ ಮೊಟಕುಗೊಳಿಸುವಂತ ವ್ಯವಸ್ಥೆ ನಾವೆಲ್ಲ ನೀವೆಲ್ಲ ಸೇರಿ ಮಾಡ್ಬೇಕಂತ ಹೇಳ್ತೀನಿ. ಯಾಕಂತಂದ್ರೆ ಸರ್ ಮನುಷ್ಯರಿಕ ಹೇಳ ಡಿವೈಸ್ ಸಾಹೇಬ್, ಯಾರಾದ್ರೂ ಏನಾದ್ರೂ ಮಾಡ್ರ ನಡೆಯಂಗಿಲ್ಲ ನನ್ಗಂತ ಕ್ಲಿಯರ್ ಹೇಳ್ಯಾರ ಅವರು. ಯಾಕಂದ್ರೆ ಅದನ್ನ ಅವ್ರು ಹಂಡ್ರೆಡ್ ಪರ್ಸೆಂಟ್, ಯಾಕಂದ್ರೆ ಅದು ನಮ್ಮ ಕೈಯಾಗೈತಿ. ಅದಕ್ಕೆ ನಾವು ಹಿರಿಯರಾಗಿ ನಮ್ಮ ಹಿರಿಯರು ಇರ್ತಾರೆ, ಯಾರಾದ್ರೂ ಅಂತವ್ರು ಕಂಡ್ರ ಅದನ್ನ ಅಲ್ಲೇ ಮೊಟಕುಗೊಳ್ಳುವಂತ ವ್ಯವಸ್ಥೆ ಮಾಡೋಣ. ಯಾಕಂತಂದ್ರೆ ನಮ್ಮ ಜಮಖಂಡಿ ಬಹಳ ಶಾಂತಿಪ್ರಿಯ ಊರು. ಎಲ್ಲರೂ ಆಗಲೇ ನಮ್ಮ ಬಕ್ಕರ್ ಹೇಳಿದ್ರ, ಇದೊಂದು ಇಲ್ಲಿ ಎಂತೆಂಥ ಪುಣ್ಯವಂತರು, ಈಗ ಆ, ಕಾಡು ಸಿದ್ದೇಶ್ವರ ಆಗಿರ್ಬೋದು, ಅಬೂಬಕರ್ ದರ್ಗಾ ಆಗಿರ್ಬೋದು, ಇಲ್ಲೆಲ್ಲ ಮಹಾನ್ ತತ್ವಜ್ಞಾನಿಗಳು ಹುಟ್ಟಿದಂಥ ಊರಿದು. ಹಾಗಾಗಿ.
ಕಾಲ್ನಾಗ ಅವ್ರವ್ರ ಗೆಳೆಯರಿದ್ದವರು ಎಲ್ಲರೂ ಇಲ್ಲಿ ಅದಾರ, ಅವ್ರೆಲ್ಲರೂ ಹೇಳಿದ್ರು ಹೋಗಿ ಮಾತಾಡಿ ಬಾ ಮಾತಾಡಿ. ಈಗ ಎಲ್ಲಾರು ಹೇಳ್ಕೊತ ಬಂದ್ರ ನಾವು ಜಮಖಂಡಿಯಲ್ಲಿ ನನಗೆ ಐವತ್ತೆರಡು ವರ್ಷ, ನಾನಂತೂ ಎಂದೂ ಕಂಡಿಲ್ಲ. ಮೊನ್ನೆ ಸಭೆ ಒಳಗೂ ಹೇಳೀನಿ, ಈಗೂ ಹೇಳ್ತೇನೆ, ಹಿಂದೂ ಮುಸ್ಲಿಂ ಈ ಶಾಂತಿ ಸಭೆ ಅಂತ ಜಮಖಂಡಿಗೆ ಇದು ಅನ್ವಯನ ಆಗಂಗಿಲ್ಲ. ಏನೋ ಇದ್ರು ಸರ್ ಇನ್ಮ್ಯಾಗ ಪೂರ್ವಭಾವಿ ಸಭೆ ಅಂತ ಅನ್ನೋದು ಬರೀ. ಎಲ್ಲಿ ಅಶಾಂತಿ ಇರ್ತದ ಅಲ್ಲಿ ಶಾಂತಿಯ ಪ್ರಶ್ನೆ ಬರ್ತದ. ನಮಗ್ ತಿಳಿದಂಗ ಎಲ್ಲಿಯೂ ಅಶಾಂತಿಯ ವಾತಾವರಣ ನಾವು ಕಂಡಿಲ್ಲ. ನಾವು ನಮ್ ನಮ್ ನಾ ನಮ್ ಕಡೆಯಿಂದ ಹೇಳ್ತೀನಿ, ಎಷ್ಟು ಸಾಧ್ಯ ಆಗ್ತದೆ ನಮ್ ಜೀವ ಇರುವವರೆಗೆ ಈ ಶಾಂತತೆಯನ್ನ ಕಾಪಾಡ್ಕೊಂಡು ಹೋಗ್ತೀವಿ. ಅದೇ ತರ ನಮ್ಗೆ ಎಲ್ಲರೂ ಹಿರಿಯರಾಗಿ ಮಾರ್ಗದರ್ಶನ ಮಾಡ್ಕೊತ ಬಂದಾರ. ಮತ್ತೆ ಇಲ್ಲಿಗೆ ನಾವು ಒಂದು ನೂರು ಜನಕ್ಕೆ ಕರೆದಿದ್ದಾರೆ, ಎಲ್ಲರಿಗೂ ಫೋನ್ ಹಚ್ಚಿ ಪತ್ರಕರ್ತರನ್ನು ಬಿಟ್ಟು ಎಲ್ಲಾ ಸಮಾಜದವ್ರಿಗೂ ಒಂದು ನೂರು ಜನಕ್ಕೆ ಕರೆದಿರ್ತಾರೆ. ನಾ ಇದು ಹಿಂದನೂ ಹೇಳೀನಿ, ನಾವು ನೂರು ಜನ ನಮ್ಗೆ ಕರ್ದಾರ ಅಂದ್ಮೇಲೆ ಅದ ಏ ನನಗೆ ಪೊಲೀಸ್ ಸ್ಟೇಷನ್ ಇದಕ್ ಕರ್ದಾರ ಅಂತ ಇಲ್ಲಿ ಬರ್ತೀವಿ, ಕುಂಡಿರ್ತೀವಿ, ಸಭೆ ಅಟೆಂಡ್ ಆಗಿ ಹೋಗ್ತೀವಿ. ಅದ ಅಷ್ಟೇ ಅಲ್ಲ, ನನಗನ್ಸೋ ಮಟ್ಟಿಗೆ ಒಂದ್ ದೀಡ್ ಲಕ್ಷ ಈಗ ಗಣಪತಿಯಿಂದನ ನಾವಂತೂ ಪ್ರಯತ್ನ ಮಾಡ್ತಿರ್ತೀವಿ. ಅದರ ನಂತರ ಏನೋ ಕೆಟ್ಟಂದ್ರ ನಡು ಬರೋ ಹಾದಿಯಲ್ಲಿ ಎಲ್ಲ ತರ ವ್ಯವಸ್ಥೆ ಮಾಡಿಸ್ಬೇಕು. ಮತ್ತು ಇಲ್ಲಿವರೆಗೆ ಎರಡೂ ಬಾಂಧವರು ನಾವು ಎರಡೂ ಹಬ್ಬಗಳನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ಕೊತ ಬಂದೀವಿ. ಅದೇ ರೀತಿ ಮುಂದೆ ಆಚರಿಸ್ಕೊತ ಹೋಗೋಣ, ಒಬ್ರಿಗೊಬ್ರು ಸಹಾಯ ಮಾಡೋದು, ನಮ್ಮ ಸಮಾಜದ ಮುಂದಿನ ಯುವ ಪೀಳಿಗೆಗೆ ಒಂದು ಆದರ್ಶವನ್ನ ನಾವು ಇಬ್ರು ಕೂಡಿ ಕೊಡ್ಬೇಕಾಗೈತಿ. ಇದು ಜಮಖಂಡಿಯಾಗ ನಾವು ಹಿಂದೂ ಯಾರು ಎರಡೂ ಸಮಾಜದವರು ಎಂದೂ ಇದಕ್ಕೆ ಆಸ್ಪದ ಕೊಟ್ಟಿಲ್ಲ, ಮುಂದೂ ಕೊಡಂಗಿಲ್ಲ. ಒಂದು ಶಾಂತಿಯುತ ಸೌಹಾರ್ದಯುತವಾಗಿ ಅಗದಿ ಅಂತಂಬರಂಗ ಎಲ್ಲಾ ಹಬ್ಬಗಳನ್ನ ಆಚರಿಸ್ಕೊತ ಬಂದೀವಿ. ಈಗ ಬರುವಂತಹ ಮೊಹಮ್ಮದ್ ಪೈಗಂಬರ್ ಅವರಂತ ಆದಂತಹ ಮಹಾನ್ ಪ್ರವಾದಿಗಳು ಅವ್ರದ್ದು ಜನ್ಮ ದಿವಸ ಅತ್ಯಂತ ಪವಿತ್ರ ದಿವಸ. ಆ ಪವಿತ್ರ ದಿವಸ ನಾವು ಆ ಪವಿತ್ರತೆಯನ್ನು ಕಾಪಾಡಿಕೊಂಡು ಅವ್ರು ಕೊಟ್ಟಂತ ಸಂದೇಶ ಎಲ್ಲ ಮಾನವ ಜಾತಿಗೆ ತಲುಪಿಸಿ ಅಂತ ಪ್ರಯತ್ನ ಮಾಡೋಣ. ಮತ್ತು ಗಣಪಂದ ವಿಘ್ನಹರ್ತ ಅವ ಸುಖಕರ್ತ, ಅವಂದು ಆಗಮನ ಆಗತೈತಿ. ಬರೋ ದಿನಮಾನಗಳಲ್ಲಿ ಇಡೀ ಜಮಖಂಡಿ ಹಾಗೂ ನಾಡಿನ ಜನತೆಗೆ ಒಳ್ಳೆ ಭವಿಷ್ಯ ಸೃಷ್ಟಿಸಲಿ ಅಂತ ಕೇಳ್ಕೊಂಡು ನನಗಿಲ್ಲಿ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ.
ಯಾವುದೇ ಒಂದು ಕೆಟ್ಟ ಅನಾಹುತ ಆಗ್ಲಾರ್ದ ಮುಂದಿನ ಕ್ರಮ ವಹಿಸೋನು. ಎಲ್ಲ ಹಿರಿಯರಿಗೆ ಕರೆಸಿ ತಿಳಿ ಹೇಳಿಕೆಯಿಂದ ಹೇಳಿದ್ವು ಅಂದ್ರೆ ಅಲ್ಲೇನೆ ನೀವೆಲ್ಲರೂ ಪ್ರಮುಖರು ಬಂದರಿ, ತಮ್ಮ ತಮ್ಮ ವಾರ್ಡಿನ ಪ್ರಮುಖರು ಎಲ್ಲರೂ ಇಲ್ಲಿ ಬಂದರು. ಆ ರೀತಿ ಒಳಗಿಂದ ಯಾಕ ಮುಂದೆ ಅಹಿತಕರ ಘಟನೆ ಆಗ್ಬಾರ ಅನ್ನೋ ಉದ್ದೇಶದಿಂದ ನಮ್ಮ ಇಲಾಖೆಯವರು ಯಾವತ್ತೂ ನಮಗೆ ಸಹಕಾರ ಕೊಟ್ಕೋತ ಬಂದಾರ, ಇನ್ನು ಮುಂದಾದ್ರೂ ಕೊಡ್ತಾರ. ನಾವು ಅದೇ ರೀತಿ ನಮ್ಮ ಹಿಂದೂ ಬಾಂಧವರಾತು ಮುಸ್ಲಿಂ ಬಾಂಧವರಾತು ಎಲ್ಲರೂ ಸಹಕಾರ ಕೊಟ್ಟಾರ. ಇದೇ ರೀತಿ ನಮ್ಮ ಜಮಖಂಡಿಗೆ ಒಳ್ಳೆಯದಾಗ್ಲಿ, ಎಲ್ಲರೂ ಒಳ್ಳೇದು ಬಯಸ್ತಾರ. ಯಾವ ಅಧಿಕಾರಿಗಳು ಬಂದ್ರೂ ಎಲ್ಲ ಒಂದು ಸಮಾನ, ಯಾರಿಗೇ ಭೇದ ಭಾವ ಮಾಡಲ್ಲ, ಆ ರೀತಿ ಮಾಡ್ತಾರ. ಅದ್ರ ಜೊತೆಯಿಂದ ನಾವು ಸಾರ್ವಜನಿಕರು ನಮ್ಮ ಏನು ಜವಾಬ್ದಾರಿ ಅದಾವು, ನಮ್ಮ ಜಮಖಂಡಿಗೆ ಏನು ಅನುಕೂಲ ಆಗ್ಬೇಕು ಅನ್ನೋದು ಆ ದೃಷ್ಟಿಯಿಂದ ಎಲ್ಲರೂ ವಿಚಾರ ಮಾಡೋಣ. ಅದ್ರ ಜೊತೆ ನಾವು ಅವರು ಇಲಾಖೆಯವರು ಕೆಲಸ ಮಾಡ್ತಾರೆ, ಅವ್ರ ಜೊತೆ ನಾವು ಕೆಲಸ ಮಾಡೋಣ ಅಂತಕ್ಕಂಥ ಮಾತು ಹೇಳಿ ನನಗೂ ಇಲ್ಲಿ ಮಾತಾಡೋಕೆ ಅವಕಾಶ ಮಾಡ್ಕೊಂಡು ತಮಗೆಲ್ಲರಿಗೂ ವಂದಿಸಿ ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮುಖ್ಯವಾಗಿ ಹೇಳಬೇಕಂದ್ರೆ ಜಮಖಂಡಿ ನಗರದ ಬಗ್ಗೆ ನಮ್ಮ ಜೈ ಜಮಖಂಡಿ ಪತ್ರಿಕೆ ಒಳಗೆ ಒಂದು ಸ್ಲೋಗನ್ ಇದೆ. ಏನ್ ಸ್ಲೋಗನ್ ಇದೆ ಅಂದ್ರೆ, ಈ ಜಗತ್ತಿಗೆ ಆಧ್ಯಾತ್ಮಿಕ ಮಾರ್ಗವು ಜಮಖಂಡಿ ಮೂಲಕ ಸಾಗಿ ಹೋಗುತ್ತದೆ, ಡಾಕ್ಟರ್ ಗುರುದೇವ್ ರಾಂಡೆ. ಅಂದ್ರೆ ಆಧ್ಯಾತ್ಮಿಕ ಮಾರ್ಗ ನಮ್ಮ ಜಮಖಂಡಿ ಮೂಲಕ ಸಾಗಿ ಹೋಗುತ್ತದೆ ಅಂದ್ರೆ ಜಮಖಂಡಿ ನಗರದಾಗ ಒಟ್ಟು ಆಧ್ಯಾತ್ಮ ಐತಿ. ಎಲ್ಲಿ ಆಧ್ಯಾತ್ಮ ಇರ್ತೈತಿ, ಆಧ್ಯಾತ್ಮದ ಚಿಂತನೆ ಇರ್ತೈತಿ, ಅಲ್ಲಿ ಶಾಂತಿ ಇರ್ತೈತಿ. ಅಂದ್ರ ಇಲ್ಲಿ ಋಷಿಮುನಿಗಳು, ಸಂತರು, ಶರೀಫರು ಆಗಿ ಹೋದಂತ ನಾಡು ನಮ್ಮ ಜಮಖಂಡಿ ನಾಡು. ಇದೇ ನಮ್ಮ ಅಬೂಬಕರ್ ಕುರ್ಚಿ ಹೇಳಿದ ಅಬೂಬಕರ್ ಅವರು, ಹಜರತ್ ಅಬೂಬಕರ್ ಶ್ರೇಷ್ಠವಾದ ಒಬ್ಬರು ಸಂತರು. ಸುವ್ಯವಸ್ಥಿತವಾದ ಒಂದು ಆರೋಗ್ಯಕಾರಿ ಮನೋಪ್ರವೃತ್ತಿ ಬರ್ಬೇಕಾದ್ರೆ ಮಾವ ಅಂತ ಅಂದ್ಕೊಂಡು ಎಲ್ಲ ಪೇಪರ್ದವ್ರು ಬರ್ದೀವಿ ನಾವು. ನಮ್ಮ ಪೇಪರ್ದವ್ರ ಮನೆ ಮುಂದನ ಎಲ್ಲ ಬಂದ್ಕೆ ಮಾವ ಅಂಗಡಿಯವ್ರು ಬಂದು ಜಾಗ ಹಾಕ್ತಾರೆ. ನಿಮ್ಗೇನ್ ಆಗೋದೈತಿ, ನೀವು ತಿನ್ನೋರಲ್ಲ ಬಿಡೋರಲ್ಲ, ನಿಮ್ಗೇನ್ ಮಾಡೋದೈತಿ ಅಂತ ತೊಗೊಂಡು ಇನ್ಯಾಕೆ ಬೇಕಾಗ್ತೀರಿ ಏನಾಗ್ತಾರ ಅವ್ರು. ಅಂದ್ರೆ ನಮ್ದು ಯುವ ಜನಾಂಗ ಹಾಳಾಗಿ ಹೊಂಟೈತಿ. ಅದಕ್ಕೆ ನಮ್ಮಲ್ಲಿ ರಗಡ್ ಕ್ಲಬ್ ಅದಾವ, ರಗಡ್ ಸಂಘ ಸಂಸ್ಥೆಗಳು ಅದಾವ. ಅವ್ರು ಒಬ್ರು ಕೂಡ ಇದ್ರ ಬಗ್ಗೆ ಒಂದು ಹೋರಾಟ ಆತು ಅಥವಾ ಒಂದು ಮನವಿ ಪತ್ರ ಆತು ಇಂಥವನ್ನು ಕೊಡಕ್ ತೇರಿಲ್ಲ.
ಅದಕ್ಕೆ ಇದು ನಾವು ಸಾರ್ವಜನಿಕ ಹಿತರಕ್ಷಣೆಗಾಗಿ ನಾ ಹೇಳಾಕತ್ತೀನಿ. ಇದ್ರಾಗ ನಂದೇನು ವೈಯಕ್ತಿಕ ಇಲ್ಲ. ನಾನು ಮಾವ ತಿನ್ಕೆ ಮಾವ ಬಿಟ್ಟವಂದನು ಅದರಿಂದ ಏನ್ ತ್ರಾಸ ಆಕತಿ ಅಂತ ನನಗೂ ಗೊತ್ತೈತಿ. ನಮ್ಮ ಯುವಜನಕ್ಕೆ ಮುಂದಿನ ಬರುವಂತ ಭವಿಷ್ಯತ್ ಯುವಕರಿಗೆ ನಾನು ಇದನ್ನ ಹೇಳಕ್ ಬಯಸಾಕತ್ತನ. ಅದಕ್ಕೆ ನಮ್ಮಲ್ಲಿ ರಗಡ್ ಸಂಘ ಸಂಸ್ಥೆಗಳು ಅದಾವು, ರಗಡ್ ಹಿರಿಯರ್ ಅದಾರ, ಎಲ್ಲಾ ಸಮಾಜ ಹಿರಿಯರ್ ಅದಾರ. ಒಬ್ಬರೇ ಹೋಗಿ ಒಂದು ತಹಸೀಲ್ದಾರ್ಗೆ ಅಥವಾ ಡಿ ಎಸ್ ಪಿ ಸಾಹೇಬ್ರಿಗೆ, ಎ ಸಿ ಅವರಿಗೆ ಮನವಿ ಕೊಟ್ಟಾರ ಇಲ್ಲ. ಅಂದ್ರೆ ನಮ್ಮ ಜಮಖಂಡಿ ಒಂದು ವ್ಯವಸ್ಥಿತವಾದ ಆರೋಗ್ಯಕಾರಿ ಮನೋಪ್ರವೃತ್ತಿ ಇರುವಂತ ಊರಾಗ್ಲಿತ್ತ ಅನ್ನೋದು ನಮ್ದು ಅಭಿಲಾಷೆ ಐತಿ. ಅದ್ರ ಸಂಬಂಧ ಈ ಮಾತು ಹೇಳಕತ್ತನು. ಅದ್ರಂತಾನೆ ಸರ್, ನಮ್ಮಲ್ಲಿ ಟ್ರಾಫಿಕ್ ಒಂದು ಪ್ರಾಬ್ಲಮ್ ಭಾಳ ಇದೆ. ಟ್ರಾಫಿಕ್ ಒಂದು ಪ್ರಾಬ್ಲಮ್ ಬಗ್ಗೆ ನಾವು ಭಾಳ ಸಲ ಗಮ- ಅಲ್ಲಿ ಒಂದು ಒಂದು ಎರಡ್ ಸಾವಿರ ಎರಡೂವರೆ ಸಾವಿರ ತನಕ ಹುಡುಗಿಯರ್ ಅದಾವ. ಇವ್ರದ್ದು ಒಮ್ಮೆ ಅಟ್ ಎ ಟೈಮ್ ಸ್ಕೂಲ್ ಬಿಡ್ತಿಲ್ರಿ, ಪೂರ್ತಿ ಒಟ್ಟು ಜನಸಂದಣಿ ಆಗ್ಬಿಡ್ತೈತ್ರಿ. ಅದಕ್ಕೆ ಸ್ವಲ್ಪ ಅವರಿಗೆ ಸ್ಕೂಲಿಗೆ ಹೋಗ್ಕೊಂಡು ಅವರಿಗೆ ಹಿಂಗೆ ಸ್ವಲ್ಪ ಅವ್ರಿಗೆ ಒಂದಿಷ್ಟು ಇದು ಹೇಳ್ಬೇಕು ಸರ್, ನೀವು ಸ್ಕೂಲ್ ಬಿಟ್ಟ ನಂತರ ಫುಟ್ಪಾತ್ ಮ್ಯಾಗಿಂದ ಹೋಗ್ರಿ, ರೋಡ್ ಮ್ಯಾಗ ಬರಬೇಡ್ರಿ, ಇಂಥವೆಲ್ಲ ಹೇಳ್ಕೊಂಡು ಅಟ್ಲೀಸ್ಟ್ ಒಂದು ಒಂದು ಜನಜಾಗೃತಿ ಆಕತ್ತೆ ತನಕ ನಮ್ದು ಉದ್ದೇಶ ಸರ್. ಇಷ್ಟೊಂದು ಹೇಳುತ್ತಾ ನಮ್ಮ ಜಮಖಂಡಿ ಒಳ ಜಮಖಂಡಿ ಏನಿದೆ ಶಾಂತತೆಗೆ.
ಸರ್ವ ಜನಾಂಗದ ಶಾಂತಿ ಜಮಖಂಡಿಯ ನನ್ನೆಲ್ಲ ಬಾಂಧವರೇ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರೇ, ತಾವೆಲ್ಲ ಒಂದು ಮಾತನ್ನು ಮರ್ತೀರಿ. ಕಳೆದ ಇದ್ದವರೆಲ್ಲ ಈ ಮೀಟಿಂಗ್ ಅಲ್ಲಿ ಇದ್ದೀರಿ. ಹಿಂದೆ ಮೀಟಿಂಗ್ ಮಾಡಿದಾಗ ಯಾರು ಕೂಡ ಹೇಳಿದ್ರಿ, ಅದನ್ನ ಯಾರು ಕೂಡ ಮಾತಾಡಲಿಲ್ಲ. ಸೊ ಪ್ರತಿ ವರ್ಷ ಈ ವರ್ಷನೂ ಕೂಡ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಾವು ಶಾಂತಿ ಸಭೆಯನ್ನು ಕರೆದಿದ್ದೀವಿ. ಅದರಲ್ಲಿ ಜಮಖಂಡಿ ಏನು ಪ್ರಮುಖ ಬಾಂಧವರಿದ್ದೀರಿ, ಸಹೋದರರಿದ್ದೀರಿ, ಅವ್ರನ್ನ ಕರೆಸಿಕೊಂಡು ತಮ್ಮೆಲ್ಲ ಅಭಿಪ್ರಾಯಗಳನ್ನ ತಿಳಿಸಿದ್ದೀರಿ. ಈಗಾಗಲೇ ಹಬ್ಬದ ಬಗ್ಗೆ, ಆ, ಅದರ ಇತಿಹಾಸ, ಅದರ ಯಾಕೆ ಆಚರಣೆ ಆಗ್ತಾ ಅನ್ನೋದ್ರ ಬಗ್ಗೆ ಸಾಕಷ್ಟು ಜನರೆಲ್ಲ ಮಾತಾಡಿದ್ರಿ, ಹೇಳಿದ್ದೀರಿ. ಯಾವ ರೀತಿ ನಡ್ಕೊಂಡು ಬಂತು, ಯಾವ ರೀತಿ ನಡ್ಕೊಂಡು ಹೋಗ್ತಾ ಇದೆ, ಮುಂದಿನ ಯಾವ ರೀತಿ ನಡೆಸಬೇಕು ಅನ್ನೋದು ಕೂಡ ತಾವು ಮಾತಾಡಿದ್ದೀರಿ. ಕಳೆದ ಎರಡು ವರ್ಷ, ಅಂದ್ರೆ ಇದು ಮೂರನೇ ವರ್ಷ, ಈ ಹಬ್ಬ ಓವರ್ಲ್ಯಾಪ್ ಆಗಿ ಒಂದು ಹಬ್ಬದೊಟ್ಟಿಗೆ ಒಂದು ಹಬ್ಬ ಬರ್ತಾ ಇದೆ. ಗಣಪತಿ ಮತ್ತು ಈದ್ ಮಿಲಾದ್ ಎರಡು ಒಟ್ಟಿಗೆ ಬರ್ತಾ ಇದೆ. ಇದು ಮುಂದಿನ ವರ್ಷ ಆಗೋದಿಲ್ಲ. ಮುಂದಿನ ವರ್ಷ ಆಗಸ್ಟ್ ಇಪ್ಪತ್ತಾರಕ್ಕೆ ಈದ್ ಮಿಲಾದ್ ಐತೆ, ಸೆಪ್ಟೆಂಬರ್ ಹದಿನಾಲ್ಕಕ್ಕೆ ಗಣೇಶ ಚೌತಿ ಐತೆ. ಸೊ ಅಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ ನಮಗೆ. ಒಂದು ಏನು ಅಂತಂದ್ರೆ, ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನಾವು ಆ, ಹಿರಿಯರಾದಂಥ ಶಿರೋಳ ಅವರಿಗೆ ಮತ್ತು ಬಾರಿಗಡ್ಡಿ ಅವರಿಗೆ, ಆಮೇಲೆ ರಾಜು, ಇವರೆಲ್ಲರನ್ನು ಕರೆಸಿಕೊಂಡು ಒಂದು ರೂಟ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದಾಗ, ಆಗ ನಾವು ಡಿಸ್ಕಷನ್ ಮಾಡಿದ್ದೇನೆಂದ್ರೆ, ಈ ಹಬ್ಬಗಳು ಎರಡರಿಂದ ಮೂರು ವರ್ಷ ಓವರ್ಲ್ಯಾಪ್ ಆಗಿ ಇರ್ತಾವು, ತದನಂತರದಲ್ಲಿ ಮತ್ತೆ ಆ- ಆ ದಿನಗಳು ಬೇರೆ ಆಗ್ತಾವ. ಆ ಸಂದರ್ಭದಲ್ಲಿ ಗ- ಜಮಖಂಡಿ ನಗರದಲ್ಲಿ ಎರಡು ಗಣಪತಿ ಮಾತ್ರ ಇರ್ತದೆ. ಅಂದ್ರೆ ಮೊದಲೇ ವರ್ಷ ನಾವು ಮಾತನಾಡಿದಾಗ ಒಂದು ತಾಲೂಕು ಕ್ರೀಡಾಂಗಣದಲ್ಲಿ, ಇನ್ನೊಂದು ಶಿವಾಜಿ ಸರ್ಕಲ್ನಲ್ಲಿ. ಸೊ ಈಗ ಏಳು ದಿನಗಳ ನಂತರ, ಒಂಬತ್ತು ದಿನದ ಗಣಪತಿ ಮುಗಿದ ನಂತರ ಮರು ದಿವಸನೇ ಈದ್ ಮಿಲಾದ್ ಹಬ್ಬ ಇರೋದ್ರಿಂದ ನಮಗೆ ಶಿವಾಜಿ ಸರ್ಕಲ್ ಅಲ್ಲಿ ಒಂದು ಗಣಪತಿ ಮಾತ್ರ ಇರ್ತೈತಿ. ಸೊ ಆ ಕಾರಣಕ್ಕಾಗಿ ನಾವು ಕಳೆದ ಎರಡು ವರ್ಷದಿಂದ ಯಾವ ರೀತಿ ನಾವು ರೂಟ್ನ ಮಾಡ್ಕೊಂಡು ಬಂದಿದ್ದೀವಿ, ಇದು ಒಂದು ವರ್ಷ ನಾವು ಅದೇ ರೀತಿ ಮಾಡೋಣ. ನೆಕ್ಸ್ಟ್ ಇಯರ್ ಇಂದ ಅದು ಇರುವುದಿಲ್ಲ. ಮತ್ತೆ ರೆಗ್ಯುಲರ್ ಆಗಿ ತಾವೇನು ಮುಂಚಿತವಾಗಿತ್ತು, ತಾವೇನು ಕಂಡೀಷನ್ಗಳು ಹಾಕಿದ್ರಿ ನಮ್ ಕೆಲವೊಂದೆಲ್ಲ, ನೀವು ಎಂಟ್ರಿ ಮಾಡಬೇಕು, ನೀವು ಇದ್ರೆ ಸರಿ ಆಗ್ತದೆ, ಇರದೇ ಇದ್ರೆ ಬೇರೆ ಅವ್ರು ಬಂದ್ರೆ ಗೊತ್ತಾಗುದಿಲ್ಲ, ಇದೇ ರೀತಿ ಆಗ್ತದೆ, ನಮ್ಗೆ ಹಳೆಯದೇನು ಮೆರವಣಿಗೆ ರೂಟ್ ಅದೇ ರೂಟ್ ಬೇಕು ಅಂತ ನಾವು ಕೇಳಿದ್ರಿ. ಅದು ಮುಂದಿನ ವರ್ಷದಿಂದ ಕಂಟಿನ್ಯೂ ಆಗ್ತದೆ, ಅದ್ರಾಗ ಎರಡನೇ ಮಾತಿಲ್ಲ. ಇದು ಒಂದು ವರ್ಷ, ಎರಡು ಕಳೆದ ಎರಡು ವರ್ಷದಿಂದ ಯಾವ ರೀತಿ ನಾವು ಮೆರವಣಿಗೆ ಮಾಡಿದ್ರೆ ಅದೇ ರೀತಿ ಇರ್ತೈತಿ. ಅಂದ್ರೆ ಕಾಟಿ ಗಲ್ಲಿಯಿಂದ ನಾವು ಜೋಳದ ಬಜಾರ್ ಕ್ರಾಸಿಗೆ ಟರ್ನ್ ಆಗ್ತೀವಿ ಅಲ್ಲಿಂದಾನೆ.
ಇಲ್ಲ ಸರ್, ಅಲ್ಲಿ ಮಂತ್ರದ ಜಾಗ ಐತ್ರಿ, ಹಂಗ.
ಬೇಡ, ಇದು ಒಂದು ವರ್ಷ ಅಷ್ಟೇ. ನೆಕ್ಸ್ಟ್ ಇಯರ್ ಅಧಿಕಾರಿಗಳಿಗೆ ಮಾಡಬೇಕು ಅಂತ ಅನ್ಕೋತಾರೆ. ತಿನ್ನೋರು ನೀವು ಸರ್ಕಾರಿ ಅಧಿಕಾರಿಗಳಲ್ಲ. ತಿನ್ನೋರು ಕೂಡ ತಾವು ತಮ್ಮ ಮಕ್ಕಳು ಏನ್ ಮಾಡ್ತಾರೆ, ಯಾವ ಚಟುವಟಿಕೆ ಕಲಿತಾರೆ ಅನ್ನೋ ಬಗ್ಗೆ ಅದ್ರ ಬಗ್ಗೆ ಅರಿವು ಇರಬೇಕು, ಅವ್ರಿಗೆ ಬುದ್ಧಿವಾದ ಹೇಳಬೇಕು. ಇಲ್ಲಿ ಬಂದು ಎಷ್ಟೋ ಜನ ತಿಂತೀರಾ, ಅವರು ಸೇರಿಸ್ಕೊಂಡು ಹೇಳ್ತೇನೆ, ನಿಮಗೂ ಅದ್ರ ಬಗ್ಗೆ ಅರಿವಿಲ್ಲ. ಬರೀ ನಾವು ಕೇಸ್ ಮಾಡಬೇಕು, ನೀವೇ ತಿಳುವಳಿಕೆ ಹೇಳಬೇಕು, ನೀವೇ ಮಾಡ್ಬೇಕು ಅನ್ನೋದು ಬೇಡ. ನಾನು ನನ್ನ ಆರೋಗ್ಯ ನನ್ನ ಕೈಯಲ್ಲಿ ಐತೆ ಅನ್ನೋ ಬಗ್ಗೆ ಅರಿವು ಮೂಡಿದಾಗ ಮಾತ್ರ ಅದು ಸ್ಟಾಪ್ ಆಗ್ತೈತೆ. ಇಲ್ಲಾಂದ್ರೆ ಬರೀ ಅಧಿಕಾರಿಗಳ ತಲೆ ಕಟ್ಟಿ ಕೊಡೋದು ಬೇಡ, ಎಲ್ಲರೂ ಕೂಡಿ ಸಹ ಕೆಲಸ ಮಾಡೋಣ. ಸೊ ಎರಡು ಮಾವ ಅಂತೂ ಸಂಪೂರ್ಣ ಬಂದು ನಾವು ಮಾಡಿದೀವಿ. ಎಲ್ಲಾದ್ರೂ ತಮ್ಮ ಮಾಹಿತಿ ಇದ್ರೆ ದಯವಿಟ್ಟು ಹೇಳಿ, ಅದನ್ನ ಮತ್ತೆ ಪ್ರಕರಣ ದಾಖಲಿಸ್ತೀವಿ. ಟ್ರಾಫಿಕ್ ಬಗ್ಗೆ ಏನದಲ್ಲ, ತಾವು ಅಜ್ಜವ್ರು ಹೇಳಿದಂಗ ಅದನ್ನ ಮಾಡ್ತಾ ಇರ್ತೀವಿ ಕಂಟಿನ್ಯೂ. ಅದನ್ನ ಕಂಟಿನ್ಯೂ ಈ ಹಬ್ಬದಲ್ಲಿ ಸ್ವಲ್ಪ ಕಷ್ಟ ಆಗಬಹುದು, ಇದು ಮುಗಿದ ಕೂಡಲೇ ಮತ್ತೆ ನಂತರ ನಾವು ಆ ಕೆಲಸ ಮಾಡ್ತೀವಿ. ಹತ್ರ ಐತೆ ನನ್ನ ಪರ್ಸನಲ್ ನಂಬರ್ ನಿಮ್ಮೆಲ್ಲರ ಹತ್ರ ಐತೆ, ಸಾಕಷ್ಟು ಜನರ ಹತ್ರ ಐತೆ. ಎರಡು ನಂಬರ್ ನಾವು ಕೊಟ್ಬಿಟ್ಟಿದ್ದೀನಿ ಸಾರ್ವಜನಿಕರಿಗೆ. ನೀವು ಯಾವ ನಂಬರ್ಗಾದ್ರೂ ನೀವು ಎನಿ ಟೈಮ್ ಮೆಸೇಜ್ ಮಾಡ್ರಿ, ನಾನು ಅದನ್ನು ಕೇಸ್ ಮಾಡ್ತೀನಿ.
ಅದು ಅದಂದ್ರಿ ಸರ, ಈಗ ಮಾರ್ಕೆಟ್ದಾಗ ರೀ, ಈಗ ಜೇಲ್ದಾಗ ಕುಂದಿರ್ತಿದ್ರಲ್ಲ ಕಾಯಿಪಲ್ಯದವರು.
ಹಾಗೂ ಜಮಖಂಡಿ ತಾಲೂಕಿನ ಎಲ್ಲ ಸಮುದಾಯದ ನಾಗರಿಕ ಮುಖಂಡರುಗಳೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಈಗಾಗಲೇ ನಾವು ಗಣೇಶ ಹಬ್ಬದ ನಿಮಿತ್ತ ಕರೆದಿರ್ತಕ್ಕಂತಹ ಒಂದು ಸಭೆಯಲ್ಲಿ ಎಲ್ಲ ಒಂದು ಮಾರ್ಗಸೂಚಿಗಳು ಹಾಗೂ ಸೂಚನೆಗಳನ್ನು ಈಗಾಗಲೇ ನಾವು ನೀಡಿದ್ದೀವಿ. ಕಳೆದ ಸಭೆಯಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡರುಗಳು ಆ ಸಭೆಯಲ್ಲಿ ಇರಲಿಲ್ಲ. ಹಾಗಾಗ್ಬಿಟ್ಟು ಪಿ ಎಸ್ ಅವರಿಗೆ ಯಾಕೆ ಬರಲಿಲ್ಲ ಅಂತೇಳಿ ಕೇಳಿದೆ ನಾನು. ಒಂದು ಶಾಂತಿ ಸಭೆ ಅಥವಾ ಯಾವುದೇ ಸಭೆ ಇರಲಿ, ಎಲ್ಲ ಸಮುದಾಯದ ನಾಯಕರು ಇರಬೇಕು. ಇಲ್ಲಿ ಮುಂದೆ ಇದನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು. ಅದನ್ನ ಎನ್ಶೂರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಫ್ಯೂಚರ್ ಮೀಟಿಂಗ್ಸ್ಗಳಲ್ಲಿ ಎಲ್ಲರೂ ಕೂಡ ಇದ್ರೇನೆ ಅದಕ್ಕೆ ಒಂದು ಸೊಬಗಿರುತ್ತೆ. ಹಾಗಾಗ್ಬಿಟ್ಟು ಯಾವುದೇ ಒಂದು ಕಾರ್ಯಕ್ರಮಗಳು ಜರುಗಲಿ, ಹಬ್ಬಗಳು ಜರುಗಲಿ, ಜಾತ್ರೆಗಳು ಜರುಗಲಿ ಹಾಗೂ ಈ ಊರಿನಲ್ಲಿ ಯಾವುದೇ ವಿಶೇಷತೆಯನ್ನು ಹೊಂದಿರತಕ್ಕಂತಹ ಕಾರ್ಯಕ್ರಮಗಳು ಜರುಗಿದಾಗ ಇಲ್ಲಿನ ಎಲ್ಲ ಸಮುದಾಯದ ನಾಗರಿಕ ಮುಖಂಡರುಗಳನ್ನ ಕರೆಸಿ ಮಾತಾಡಿದಾಗ ಅವರ ಅಭಿಪ್ರಾಯಗಳನ್ನು ಅವರು ಹಂಚಿಕೊಳ್ತಾರೆ. ಅದನ್ನ ತುಲನೆ ಮಾಡಿಬಿಟ್ಟು ನಾವು ಯಾವ ರೀತಿಯ ಕ್ರಮಗಳನ್ನ ಜರುಗಿಸ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ವಿಚಾರ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗ್ಬಿಟ್ಟು ಇನ್ನು ಮುಂದಿನ ದಿನಗಳಲ್ಲಿ ತಾವು ಎಲ್ಲ ಸಮುದಾಯದ ಮುಖಂಡರುಗಳನ್ನ ಕರೆಸ್ಬೇಕು. ಹಾಗೇನೆ ಈ ಸ ಎಲ್ಲಾ ಸಭೆಗಳು ಕೂಡ ಪತ್ರಿಕಾ ಮಾಧ್ಯಮ ಮಿತ್ರರು ಅವ್ರನ್ನ ಕರೆಸ್ಬೇಕು ಕಂಪಲ್ಸರಿ. ಅವ್ರನ್ನ ಪ್ರಿಂಟ್ ಮೀಡಿಯಾದವರು, ಆನಂತರ ಎಲೆಕ್ಟ್ರಾನಿಕ್ ಮಾಧ್ಯಮದವರು ಎಲ್ಲರೂ ಕೂಡ ಕರೆಸ್ಬೇಕು. ಯಾಕಂದ್ರೆ ಜಮಖಂಡಿ ಈ ಹಿಂದೆನೆ ಅದಕ್ಕೆ ಜಿಲ್ಲಾ ಕೇಂದ್ರವನ್ನಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ಹೋರಾಟಗಳು ಸಾಕಷ್ಟು ಮಟ್ಟದಲ್ಲಿ ನಡೆದಿದ್ದಾವೆ. ಹಾಗಾಗ್ಬಿಟ್ಟು ಇಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಪತ್ರಿಕಾ ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ ಇದ್ದಾರೆ. ಮುಂದಿನ ದಿನಗಳಲ್ಲಿ ಆ ರೀತಿ ಲೋಪ ಆಗದ ರೀತಿಯಲ್ಲಿ ತಾವೆಲ್ಲರೂ ಕೂಡ ಅವ್ರ ಜೊತೆಗೆ ವ್ಯವಹರಿಸಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮ ಈ ತಾಲೂಕಿನ ವೃತ್ತಾಧಿಕಾರಿ ಹಾಗೂ ಪಿ ಎಸ್ ಆರ್ ಅವರಿಗೆ ಸೂಚನೆ ನಾನು ನೀಡ್ತಾ ಇದ್ದೇನೆ. ಕಳೆದ ಮೀಟಿಂಗ್ ಅಲ್ಲಿ ನಾವೆಲ್ಲರೂ ಕೂಡ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀವಿ ಯಾವ ರೀತಿ ಹಬ್ಬಗಳನ್ನು ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು. ವಿಶೇಷವಾಗಿ ಜಮಖಂಡಿ ನಗರದ ಬಗ್ಗೆ ನನಗೆ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರೀತಿ ಈ ಭಾಗದ ಜನರ ಮೇಲಿದೆ. ಕಳೆದ ಐದು ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ ಇಲ್ಲಿರ್ತಕ್ಕಂತಹ ಒಂದು ಸಾಮರಸ್ಯತೆ ಹಾಗೂ ಭಾವೈಕ್ಯತೆ, ಆಮೇಲೆ ಇಲ್ಲಿನ ಒಡನಾಟಗಳು ಏನು, ಯಾವ ರೀತಿ ತಾವೆಲ್ಲರೂ ಕೂಡ ಒಬ್ಬರಿಗೊಬ್ಬರು ವ್ಯವಹರಿಸ್ತೀರಾ ಅಂತ ಹೇಳ್ಬಿಟ್ಟು ನಾನು ಸೂಕ್ಷ್ಮವಾಗಿ ಗಮನಿಸಿದ್ದೀನಿ. ನನಗೆ ಚಿತ್ರದುರ್ಗ ಜಿಲ್ಲೆನಲ್ಲಿ ಕೆಲಸ ಮಾಡಬೇಕಾದ್ರೆ ಯಾವ ರೀತಿಯ ಒಂದು ವಾತಾವರಣ ಇತ್ತು, ಅದೇ ರೀತಿಯ ವಾತಾವರಣ ನಾನು ಇಲ್ಲಿ ಕಂಡಿದ್ದೀನಿ. ಮಠಗಳ ನಾಡಲ್ಲಿ ಚಿತ್ರದುರ್ಗದಲ್ಲಿ ಯಾವ ರೀತಿಯ ಒಂದು ಸಾಮರಸ್ಯತೆ, ಭಾವೈಕ್ಯತೆ ಯಾವ ರೀತಿ ಇದೆನೋ ಅದೇ ಒಂದು ಭಾವನೆ ಹಾಗೂ ಭಾವೈಕ್ಯತೆ ಈ ಭಾಗದಲ್ಲಿ ಇದೆ ಅಂತ ಹೇಳ್ಬಿಟ್ಟು ನೂರಕ್ಕೆ ನೂರು ನನಗೆ ಖಚಿತ ಆಗಿದೆ. ಹಾಗಾಗ್ಬಿಟ್ಟು ತಮ್ಮೇಲೆ ನನಗೆ ವಿಶ್ವಾಸ ಇದೆ. ನಮಗೆ ಕೂಡ as A D S P ಆಗಿ ನಾನು ಕೆಲವೊಂದು ಸೂಚನೆಗಳನ್ನು ನೀಡಬೇಕಾಗತ್ತೆ. ಗಣೇಶ್ ಪ್ರತಿಷ್ಠಾಪನೆ ಮಾಡೋದಕ್ಕಿಂತ ಮುಂಚೆ ಕರೆದಿರ್ತಕ್ಕಂಥ ಒಂದು ಪೂರ್ವಭಾವಿ ಸಭೆಯಲ್ಲಿ ವಿವರವಾಗಿ ನಾನೆಲ್ಲ ಕೂಡ ತಿಳಿಸಿದ್ದೀನಿ. ಅದೇ ರೀತಿ ಈದ್ ಮಿಲಾದ್ ಹಬ್ಬ ಕೂಡ ಅಷ್ಟೇ, ಮುಸ್ಲಿಂ ಬಾಂಧವರಿಗೆ ವಿಶೇಷವಾಗಿರ್ತಕ್ಕಂಥ ಹಬ್ಬ. ಅದು ಕೂಡ ಸಾವಿರದ ಐದುನೂರು ವರ್ಷಗಳ ಒಂದು ಹಬ್ಬವನ್ನು ತಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಈ ಹಬ್ಬವನ್ನು ಕೂಡ ಬಹಳಷ್ಟು ವಿಶೇಷತೆಯಿಂದ ತಾವೆಲ್ಲ ಆಚರಣೆ ಮಾಡಬೇಕು. ನಾವೆಲ್ಲರೂ ಕೂಡ ಇವೆಲ್ಲ ಗಣೇಶ ಮುಗಿದ ಮೇಲೆ ಮಾಡಿದ್ರೆ ಚೆನ್ನಾಗಿತ್ತಂತ ನಮ್ಮ ಭಾವನೆ. ನೀವೇನ ಯಾವಾಗ ಕಾರ್ಯಕ್ರಮ ಮಾಡ್ತೀರಿ ನೀವು?
ಐದನೇ ತಾರೀಕು
ಐದನೇ ತಾರೀಕು ಮಾಡ್ತೀರಾ?
ಐದನೇ ತಾರೀಕು ರೀ.
ಹೌದಾ?
ಎಲ್ಲ ಹೋಗಿರ್ತಾವ್ರಿ. ಗಣೇಶ್ ಎಲ್ಲ ಹೋಗಿರ್ತಾವ್ರಿ, ಒಂದ ಉಳಿದಿರ್ತೈತಿ.
ಹೌದಾ?
ಅದು ನೆಕ್ಸ್ಟ್ ಡೇ.
ಅಲ್ಲಿ ನಮಗಷ್ಟೇ ಅಲ್ಲದೇನೆ ಬೇರೆಯವರಿಗೆ, ನಮ್ಮ ಒಂದು ಸಂಬಂಧಿಕರಿಗೆ ಹಾಗೂ ಅನಂತರ ಬಡ ಕುಟುಂಬಗಳಿಗೆ ಆ, ಇರ್ತಕ್ಕಂತಹ ಒಂದು ದಾನ ಧರ್ಮವನ್ನು ನಾವೆಲ್ಲರೂ ಕೂಡ ಕಂಡಿದ್ದೀವಿ. ಆ ಒಂದು ಮಾರ್ಗದಲ್ಲಿ ಇಸ್ಲಾಂ ಧರ್ಮ ನಡೆಯುತ್ತೆ. ವಿಶೇಷವಾಗಿ ಜಮಖಂಡಿ ಏನಿದೆ, ಇದು ಸಮ್ಮಿಲನ, ಎರಡು ಸಮುದಾಯದ ಸಮ್ಮಿಲನದ ಒಂದು ಭಾಗವೇ ಜಮಖಂಡಿ. ಹಾಗಾಗ್ಬಿಟ್ಟು ತಮ್ಮಲ್ಲೇ ನಾನೇನು ಜಾಸ್ತಿ ವಿವರವಾಗಿ ಹೇಳ್ತಕ್ಕಂಥ ಅಗತ್ಯತೆನೇ ಇಲ್ಲ. ಅನಂತರ ತಮಗೆ ಬೇರೆ ಕಡೆಗೆ ವಾರ್ನಿಂಗ್ ಮಾಡ್ದಂಗ ನೀವು ಮಾಡ್ಲಿಕ್ಕೆ ನನಗೆ ಮನಸ್ಸು ಬರಲ್ಲ. ಯಾಕಂದ್ರೆ ನನಗೆ ಡಿ ಎಸ್ ಪಿ ಆಗಿ ಹೇಳ್ಬೇಕಾಗತ್ತೆ, ಪರ್ಸನಲ್ ಆಗಿ ನನಗೇನು ಇದೇನಿಲ್ಲ ನನಗೆ, ಯಾಕಂದ್ರೆ ನಿಮ್ಮಲ್ಲಿ ವಿಶ್ವಾಸ ಇದೆ ನನಗೆ. ಯಾವ ರೀತಿ ನಾವು ಗಣೇಶ ಹಬ್ಬದಲ್ಲಿ ನಾವು ಕೆಲವೊಂದು ಕಂಡೀಷನ್ಸ್ ನ ನಾವು ಹಾಕಿದ್ದೀವಿ, ಅದೇ ಕಂಡೀಷನ್ಸ್ ತಮಗೆ ಕೂಡ ಅಪ್ಲೈ ಆಗುತ್ತೆ. ನೀವು ಯಾವಾಗ ಈದ್ ಮಿಲಾದ್ ಪ್ರೊಸೆಷನ್ ಸ್ಟಾರ್ಟ್ ಮಾಡ್ತೀರಾ, ಆ ಪ್ರೊಸೆಷನ್ ನಲ್ಲಿ ಒಂದು ಡೀಸೆನ್ಸಿನ ಕಾಪಾಡ್ ಮಾಡೋದು ಕಾಪಾಡಬೇಕು. ಎಲ್ಲ ಯುವಕರಿಗೆಲ್ಲ ಮಸೀದಿಗಳಲ್ಲಿ ಎಲ್ಲ ಕೂಡ ತಾವೆಲ್ಲ ಹೇಳಿ ತಿಳಿ ಹೇಳಿ ಅವ್ರಿಗೆ, ಯಾರು ಕೂಡ ಅನ್ಯ ಕೋಮಿನ ಬಗ್ಗೆ ಒಂದು ಭಾವನೆಯನ್ನು ಕೆರಳಿಸ್ತಕ್ಕಂತಹ ಕೆಲಸ ಕಾರ್ಯಗಳು ಆಗಬಾರ್ದು. ಅದು ಏನಾದ್ರೂ ಆಯ್ತು ಅಂದ್ರೆ ನಾನು ಟಾಲರೇಟೇ ಮಾಡಲ್ಲ. ಅದನ್ನ ಕಟ್ಟುನಿಟ್ಟಿನ ಕ್ರಮ ಏನ್ ತಗೊಳ್ಬೇಕು, ಕಾನೂನು ರೀತ್ಯ ಕಠಿಣವಾಗಿರ್ತಕ್ಕಂಥ ಕ್ರಮನ ಕೈಗೊಳ್ಳಬೇಕಾಗತ್ತೆ. ಎಲ್ಲರೂ ಕೂಡ ಶಾಂತ ರೀತಿಯಿಂದ ಪ್ರೊಸೆಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಅನಂತರ ನಿಮ್ದೇ ಆಗಿರ್ತಕ್ಕಂತಹ ಒಂದು ವಾಲಂಟಿಯರ್ಸ್ ನ ನೇಮಕ ಮಾಡ್ಕೊಳ್ಳಿ. ನೀವು ಒಂದು ಮಸೀದಿಯಿಂದ ಬರ್ತಕ್ಕಂತಹ ಏ, ನಿಶಾನೆಗಳು ಎಷ್ಟು ಬರ್ತವೆ ನಿಮ್ಮಲ್ಲಿ?